ನಾನು ಇಂದಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಪ್ರಕಾರವಂತಹ ವಚನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಹೊಸ ಯೂಟ್ಯೂಬ್ ಚಾನಲ್ ಆದಂತಹ ಅಣ್ಣಪ್ಪ ಇನ್ಫೋ ಕನ್ನಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದ್ರೆ ನಾವು ವಚನಗಳ ಬಗ್ಗೆ ತಿಳಿಯೋದಾದ್ರೆ, ವಚನ ಎಂದರೆ ಮಾತು ಎಂದರ್ಥ. ಆದ್ರೆ ನಾವು ವ್ಯಾಕರಣ ಪ್ರಕಾರದಲ್ಲಿ ವಚನಕ್ಕೆ ಸಂಖ್ಯೆಗೆ ಅನುಗುಣವಾಗಿ ಇದನ್ನ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾದ್ರೆ ವಚನಗಳಲ್ಲಿ ಎರಡು ವಿಧ. ಮೊದಲನೇದಾಗಿ ಏಕವಚನ, ಎರಡನೇದಾಗಿ ಬಹುವಚನ. ಹಾಗಾದ್ರೆ ನಾವು ಏಕವಚನ ಅಂದ್ರೆ ಒಂದು ಎಂಬ ಅರ್ಥವನ್ನು ಸೂಚಿಸುವ ಪದಗಳು. ಹಾಗಾದ್ರೆ ಉದಾಹರಣೆಗೆ ಮರ, ಪುಸ್ತಕ, ಪೆನ್ನು, ಕುರ್ಚಿ ಇತ್ಯಾದಿ. ಹಾಗಾದ್ರೆ ಬಹುವಚನ ಅಂದ್ರೆ ಒಂದಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಸೂಚಿಸುವಂತಹ ಪದಗಳಿಗೆ ನಾವು ಬಹುವಚನ ಅಂತೇಳಿ ಕರಿತೇವೆ. ಹಾಗಾದ್ರೆ ಇದಕ್ಕೆ ಉದಾಹರಣೆಯಾಗಿ ಮರಗಳು, ಪುಸ್ತಕಗಳು, ಪೆನ್ನುಗಳು, ಕುರ್ಚಿಗಳು ಇತ್ಯಾದಿ. ಇದು ಎಲ್ಲ ಶಾಲಾ ಮಕ್ಕಳಿಗೆ ಮತ್ತು ಎಲ್ಲ ಸ್ಪರ್ಧಾಕಾಂಕ್ಷಿಗಳಿಗೆ ಅತ್ಯಮೂಲ್ಯವಾದಂತದ್ದು ಅಂತೇಳಿ ತಿಳಿಸುತ್ತಾ, ಇನ್ನು ಹೆಚ್ಚಿನ ವ್ಯಾಕರಣ ಪ್ರಕಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹಂಚು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ ಅಂತೇಳಿ ಹೇಳ್ತಾ, ನನ್ನ ಈ ಅಣ್ಣಪ್ಪ ಇನ್ಫೋ ಕನ್ನಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಧನ್ಯವಾದ.